ನಮಸ್ಕಾರ ಎಲ್ಲರಿಗೂ, welcome to my channel J V S C vlogs. ನಾನು ಜ್ಯೋತಿ ಅಂತ. ಇವತ್ತು ಶುಕ್ರವಾರ. ಇವತ್ತು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ನಮ್ಮನೆ ರೂಟೀನ್ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಮುಂದಿನ ತಿಂಗಳು ನಮ್ಮನೆ ಗೃಹ ಪ್ರವೇಶ ಇರೋದ್ರಿಂದ ಅದ್ರ ಪ್ರಿಪ್ರೇಷನ್ ಕೂಡ ಹೇಗೆ ನಡೀತಾ ಇದೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗಿದ್ರೆ ಬನ್ನಿ, ಇವತ್ತಿನ ಪೂಜೆ ಅಡುಗೆ ಏನೆಲ್ಲ ಇರುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ.
ಓಕೆ, ಶುಕ್ರವಾರ ಬೆಳಗ್ಗೆ ನಾನು ಆರು ಗಂಟೆಗೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೀವಿಲ್ಲಿ ನೋಡ್ಬೋದು, ನಮ್ಮನೆ ಮುಂದೆ ಇರುವಂಥ ಚಿಕ್ಕ ಹೂವಿನ ಗಿಡದಲ್ಲಿ ಎಷ್ಟೊಂದು ಹೂಗಳು ಬಿಟ್ಟಿವೆ ಅಂತ. ಹಸಿರು ಗಿಡದಲ್ಲಿ ಮೊಸರು ಚೆಲ್ಲಿದ ಹಾಗೆ ಚಿಕ್ಕ ಒಂದು ಗಿಡದಲ್ಲಿ ಎಷ್ಟೊಂದು ಹೂಗಳಿವೆ. ಈ ಇಷ್ಟು ಹೂಗಳು ನಮ್ಮ ಮನೆ ದೇವರಿಗೆ, ದೇವ್ರ ಮನೆ ಪೂಜೆ, ನಮ್ಮ ಮನೆ ದೇವ್ರ ಪೂಜೆಗೆ ಸಾಕಾಗುತ್ತೆ ಅಂತ ಹೇಳ್ತೀನಿ. ಹಾಗೆ ಶುಕ್ರವಾರ ಬೆಳಗ್ಗೆ ಬಾಗಿಲೆಲ್ಲ ಗುಡಿಸಿ ಕಸ ಹೊಡೆದು ನೀರೆಲ್ಲ ಹಾಕಿ ತೊಳೆದು ಬಾಗಿಲು ಪೂಜೆನ ಮಾಡಿದ್ದೀನಿ. ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ, ವಿಭೂತಿ ಹಚ್ಚಿದ್ದೀನಿ. ಹಾಗೆ ಆ ಕಡೆ ಈ ಕಡೆ ಹೂಗಳನ್ನು ಏರಿಸಿ ಅರ್ಶಿನ ಕುಂಕುಮ ಹಚ್ಚಿದ್ದೀನಿ. ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆಯ ದಿನ ಮತ್ತು ಹಬ್ಬ ಹರಿದಿನಗಳಲ್ಲಿ ಮಾತ್ರ ನಾನು ಹೊಸಲಿಗೆ ಅರ್ಶಿನ ಕುಂಕುಮನ ಹಚ್ತೀನಿ, ಪ್ರತಿದಿನ ಹಚ್ಚೋದಿಲ್ಲ. ಹಾಗೆ ಬೆಳಗ್ಗೆ ಬಾಗಿಲಿಗೆ ನಾನು ಹಾಕಿರುವಂಥ ರಂಗೋಲಿ ಇದು ಕಮಲದ ಹೂವು. ಹೌದು, ಲಕ್ಷ್ಮಿ ಅಂದರೆ ಕಮಲ, ಕಮಲ ಅಂದರೆ ಲಕ್ಷ್ಮಿ. ಹಾಗಾಗಿ ಪ್ರತಿ ಶುಕ್ರವಾರ ನಾನು ಇದೇ ರಂಗೋಲಿನ ಮನೆ ಮುಂದೆ ಹಾಕ್ತೀನಿ. ಲಕ್ಷ್ಮಿಯ ಹೃದಯ ಕಮಲ ಅಂತ ಹೇಳ್ಬೋದು. ಓಕೆ, ಶುಕ್ರವಾರ ಬೆಳಿಗ್ಗೆ ಎಂಟೂವರೆ ಅಷ್ಟೊತ್ತಿಗೆ ಅಡುಗೆ ಮತ್ತು ತಿಂಡಿ ಮಾಡಾಯಿತು. ಅನ್ನ ಒಂದು ಲೇಟಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ಗ್ಯಾಸು ಮತ್ತು ಗ್ಯಾಸ್ ಕಟ್ಟೆ ಎಷ್ಟೊಂದು ಗಲೀಜಾಗಿದೆ ನೀವಿಲ್ಲಿ ನೋಡ್ಬೋದು. ಹಾಗೆ ಸಿಂಕಲ್ಲಿ ತುಂಬ ಪಾತ್ರೆಗಳು ತುಂಬಿಕೊಂಡಿವೆ. ಇದನ್ನೆಲ್ಲ ನಾನು ಕ್ಲೀನ್ ಮಾಡ್ತೀನಿ. ಪಾತ್ರೆ ಎಲ್ಲ ತೊಳೆದು, ಗ್ಯಾಸು ಗ್ಯಾಸಿನ ಕಟ್ಟಿನೆಲ್ಲ ತೊಳೆದು ಆಮೇಲೆ ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ. ನೆಕ್ಸ್ಟು ಈ ಕೆಲಸ ಎಲ್ಲ ಆದಮೇಲೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಬೇಕು. ಇವತ್ತು ಶುಕ್ರವಾರ ಅಲ್ಲ, ಬೇಗನೆ ದೇವ್ರ ಪೂಜೆಯನ್ನು ಮಾಡಬೇಕು. ಓಕೆ, ನೀವಿಲ್ಲಿ ನೋಡಿ, ಗ್ಯಾಸು ಗ್ಯಾಸಿನ ಕಟ್ಟಿ ಎಲ್ಲ ಕ್ಲೀನ್ ಆಗಿದೆ. ಪಾತ್ರೆಗಳನ್ನು ಕೂಡ ನಾನು ತೊಳೆದು ಕ್ಲೀನಾಗಿ ಅದರ ಜಾಗಕ್ಕೆ ಅದನ್ನು ಸೇರಿಸಿದ್ದೀನಿ. ಹಾಗೆ ನೆಕ್ಸ್ಟು ಸ್ನಾನ ಮತ್ತು ದೇವ್ರ ಪೂಜೆಯನ್ನು ಮಾಡಬೇಕು.
ಇವಾಗ ಒಂಬತ್ತು ಗಂಟೆ. ನೀವಿಲ್ಲಿ ನೋಡ್ಬೋದು ದೇವ್ರ ಪೂಜೆ ಆಗಿದೆ. ಶುಕ್ರವಾರ ದೇವ್ರ ಪೂಜೆ ಆಗಿದೆ. ನೈವೇದ್ಯಕ್ಕೆ ಸಕ್ಕರೆ ಸಕ್ಕರೆ ಮತ್ತು ಬಾದಾಮಿನ ನಾನು ಎಡೆ ಮಾಡ್ತೀನಿ. ನೋಡ್ಬೋದು, ಲಕ್ಷ್ಮಿಯನ್ನ ಕೂರಿಸಿ ಪೂಜೆ ಮಾಡಿದ್ದೀನಿ. ಹಾಗೆ ಕಾಮಾಕ್ಷಿ ದೀಪ ಕೂಡ ನಾನು ಹಚ್ಚಿದ್ದೀನಿ. ಕಾಮಾಕ್ಷಿ ದೀಪ ಯಾವಾಗಲೂ ಉತ್ತರ ದಿಕ್ಕನ್ನ ನೋಡ್ತಾ ಇರ್ಬೇಕಂತೆ, ಹಾಗಾಗಿ ನಾನು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕಾಮಾಕ್ಷಿ ದೀಪನ ಹಚ್ಚಿಟ್ಟಿದ್ದೀನಿ. ಹಾಗೆ ಪೂಜೆ ಕೂಡ ಆಗಿದೆ. ಓಕೆ, ಇವತ್ತು ಮಧ್ಯಾಹ್ನ ಊಟಕ್ಕೆ ನಾನು ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ. ಬೇಳೆ ಸಾರು, ಹಾಗೆ ಕ್ಯಾಬೇಜ್ ಪಲ್ಯ ಕ್ಯಾಬೇಜ್ ಪಲ್ಯ ಮಾಡಿದ್ದೀನಿ. ಹಾಗೆ ಜೋಳದ ರೊಟ್ಟಿ ಕೂಡ ಮಾಡಿದ್ದೀನಿ, ಜೋಳದ ರೊಟ್ಟಿ, ಹಾಗೆ ರೈಸ್ ಕೂಡ ಮಾಡಿದ್ದೀನಿ. ರೈಸ್ ಕೂಡ ರೆಡಿಯಾಗಿದೆ. ಲಾಸ್ಟು ಮಜ್ಜಿಗೆ, ಊಟ ಆದಮೇಲೆ ಮಜ್ಜಿಗೆ ಬೇಕೇ ಬೇಕಲ್ವಾ, ಹಾಗಾಗಿ ಮಜ್ಜಿಗೆ ಕೂಡ ರೆಡಿಯಾಗಿದೆ.
ಓಕೆ, ನಮ್ಮ ಮನೆಯ ಶುಕ್ರವಾರದ ರೂಟೀನ್ ಹೇಗಿರುತ್ತೆ ಅಂತ ನೋಡ್ಕೊಂಡು ಬಂದ್ರಲ್ಲ. ಈ ಒಂದು ಚಿಕ್ಕ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.